ಏನಿವತ್ತು ಇಷ್ಟೊಂದು ಬಿಲ್ಡಪ್ ಕೊಡ್ತಾ ಇದ್ದಾರೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹೌದು ಫ್ರೆಂಡ್ಸ್, ಇನ್ನೇನು ಹಬ್ಬದ season. First of all, hi everybody, welcome back to my channel Lekha Priya's Multi purpose channel. ಏನಿವತ್ತು ಇಷ್ಟೊಂದು ಬಿಲ್ಡಪ್ ಕೊಡ್ತಾ ಇದ್ದೀರಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹೌದು, ಮತ್ತೆ ಇನ್ನೇನು ಶ್ರಾವಣ ಮಾಸ ಬಂದೇ ಬಿಡ್ತು. ಇನ್ನು ಮುಂದೆ ಹಬ್ಬಗಳ ಮೇಲೆ ಹಬ್ಬ, ಹಬ್ಬಗಳ ಮೇಲೆ ಹಬ್ಬ, ಪೂಜೆಗಳ ಮೇಲೆ ಪೂಜೆಗಳು, ತುಂಬ ಶಾಸ್ತ್ರಗಳು ಸ್ಟಾರ್ಟ್ ಆಗ್ತಾನೆ ಇರುತ್ತೆ. ಸೊ ಯಾಕೆ ಈ ಒಂದು ಹಬ್ಬಗಳ ಸೀಸನಲ್ಲಿ ಸ್ಯಾರಿ ಡ್ರೇಪಿಂಗ್ನ ಹೇಳ್ಕೊಡ್ಬಾರ್ದು ಅಂತ ಯೋಚನೆ ಮಾಡಿದೆ. ಹೌದು ಫ್ರೆಂಡ್ಸ್, ಹಬ್ಬಗಳಲ್ಲಿ ಸ್ಯಾರಿ ಉಡೋದು ನಮ್ಮ ನಾಡಿನ ಸಂಸ್ಕೃತಿ ಸಂಪ್ರದಾಯ. ನಾವೇನಾದರೂ ಡ್ರೆಸ್ಸಸ್ ಹಾಕ್ಕೊಂಡು ಪೂಜೆಗಳಿಗೆ ಕೂತ್ಕೊಂಡ್ವಿ ಅಂದರೆ ದೊಡ್ಡವರ ಕಡೆಯಿಂದ ಬೈಸ್ಕೊಳ್ಳೋದಂತೂ ಗ್ಯಾರಂಟಿ. ಸೊ ಸ್ಯಾರಿ ಅಂತೂ ಉಡಲೇಬೇಕು, ಮ್ಯಾರಿಡ್ ಆರ್ ಅನ್ಮ್ಯಾರಿಡ್ ಸ್ಯಾರಿ ಅಂತೂ ಉಡಲೇಬೇಕು ಹೆಣ್ಮಕ್ಳಾದ್ಮೇಲೆ ಅಲ್ವಾ, ಅದರಲ್ಲೂ ಈ ಪೂಜೆಗಳಲ್ಲಿ. ಸೊ ಈಸಿಯಾಗಿ maybe they are silk sarees, cotton sarees ಅಥವಾ ಈ ರೀತಿಯ ಒಂದು, ನಂದಂತೂ ಇದು ಒಂದು ರೀತಿ ತುಂಬ ಸಾಫ್ಟ್ ಸಿಲ್ಕ್ ಟೈಪ್ ಸ್ಯಾರಿ, ತುಂಬ ಒಳ್ಳೆ ಫ್ಯಾಬ್ರಿಕ್ ಸ್ಯಾರಿ. ಈ ರೀತಿಯ ಸ್ಯಾರೀಸ್ ಆಗಿರ್ಬೋದು, ಸಿಂಥೆಟಿಕ್ ಸ್ಯಾರೀಸ್ ಆಗಿರ್ಬೋದು, whatever may be the fabric of the sarees, ತುಂಬ ಈಸಿಯಾಗಿ ಕೇವಲ ಐದರಿಂದ ಎಂಟು ನಿಮಿಷಗಳ ಒಳಗಾಗಿ ಸ್ಯಾರಿ ಡ್ರೆಪಿಂಗ್ನ ಯಾವ ರೀತಿ ಮಾಡಬಹುದು ತುಂಬ ಈಸಿಯಾಗಿ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋ. ಬಿಗಿನರ್ಸಿಂದ ಹಿಡಿದು ಎಲ್ಲರಿಗೂ ತುಂಬ ಈಸಿಯಾಗಿ ಯಾವ ರೀತಿ ಸ್ಯಾರಿ ಉಡಬಹುದು ಅಂತ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋನ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಹಾಗಾದರೆ ಯಾವ ರೀತಿ ಈಸಿಯಾಗಿ ಸ್ಯಾರಿಯನ್ನು ವೇರ್ ಮಾಡಿಬಿಡ್ಬೋದು ಅಂತ ನೋಡ್ಕೊಂಬರೋಣ. ಸೀರೆಯ ತುದಿ ಇರುತ್ತಲ್ಲ, ಇದಕ್ಕೆ ಒಂದು ಪುಟ್ಟ ಗಂಟನ್ನು ಹಾಕ್ಕೊಂಡಿದ್ದೀನಿ. ಇದನ್ನ ಸೆಕ್ಯೂರ್ ಮಾಡ್ಕೋಬೇಕು. ಈ ರೀತಿ ಒಂದು ಪುಟ್ಟ ಗಂಟು ಹಾಕೊಂಡ್ರೆ ಸೀರೆ ಜಾರಿ ಅಥವಾ ಇದು ಜಾರಿ ಅಥವಾ ಉದುರೋದು ಆ ಒಂದು ಚಾನ್ಸಸ್ ಖಂಡಿತವಾಗಿಯೂ ಇರಲ್ಲ. ನೋಡಿ, ಇದನ್ನ ಸೆಕ್ಯೂರ್ ಮಾಡ್ಕೊಂಡಾದ ನಂತರ ಎಷ್ಟು ಹೈಟ್ ಬೇಕೋ ಅಷ್ಟನ್ನು ನಾನು ಜಸ್ಟ್ ಫೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಹೈಟಿಗೆ ತಕ್ಕಂತೆ, ನಿಮ್ಮ ಹೈಟಿಗೆ ತಕ್ಕಂತೆ ನೀವು ಕೂಡ ಫೋಲ್ಡ್ ಮಾಡ್ಕೋಬಹುದು. ಯಾಕಂದರೆ ಸೀರೆ ಕೆಲವ್ರಿಗೆ ಹೈಟಿಗೆ ತಕ್ಕಂತೆ ಉದ್ದ ಗಿಡ್ಡ ಇದ್ದೇ ಇರುತ್ತೆ. ಸೊ ನಿಮ್ಮ ಹೈಟಿಗೆ ತಕ್ಕಂತೆ ಫೋಲ್ಡ್ ಮಾಡ್ಕೊಂಬಿಡಿ ನೋಡಿಕೊಂಡು. ಅದಾದಮೇಲೆ ನಿಮ್ಮ ಬಲಭಾಗದ ಸೊಂಟಕ್ಕೆ ಸಿಗಿಸ್ಕೊಂಡು ಸಂಪೂರ್ಣ ಹೊಟ್ಟೆ ಭಾಗ ಎಲ್ಲ ನಿಮ್ಮ ಪೆಟಿಕೋಟ್ಗೆ ಸಿಗಿಸ್ಕೊಂಬಿಡಿ. ಓಕೆ, ಪೆಟಿಕೋಟ್ ಸುತ್ತೂರ ಸಿಗಿಸ್ಕೊಂಡ್ಬಿಡ್ಬೇಕು, ಹಿಂದೆ ತನಕ ಎಲ್ಲ ಸಿಗಿಸ್ಕೊಂಡ್ಬಿಡ್ಬೇಕು. ನೆಕ್ಸ್ಟ್ ಇದನ್ನ ನಾವು ಈಗ ಮುಂದೆ ತೆಗೆದುಕೊಂಡು ಬರ್ತಾ ಇದ್ದೀನಿ.
ಮುಂದೆ ತೆಗೆದುಕೊಂಡು ಬಂದು ಈ ರೀತಿ ನಾನು ತಗೊಂಬಂದೆ ನೋಡಿ. ಈ ರೀತಿ ಸ್ವಲ್ಪ ಟೈಟ್ ಮಾಡ್ಕೊಳ್ತಾ ಹೋಗ್ತಾ ಇರ್ಬೇಕು, ಮತ್ತೆ ಸೀರೆ ಲೂಸ್ ಆಗೋದು ಚಾನ್ಸಸ್ ಇರುತ್ತೆ. ಟೈಟ್ ಮಾಡಿಕೊಂಡು ಈಗ ಇದನ್ನು ನಾನು ಜಸ್ಟ್ ಸ್ವಲ್ಪ ಈ ರೀತಿ ಸಿಗಿಸ್ಕೊಳ್ತಾ ಇದ್ದೀನಿ. ಈಗ ಈ ರೀತಿ ನಾನು ತಗೊಳ್ತಾ ಇದ್ದೀನಿ, ಯಾಕಂದ್ರೆ ನಾನೀಗ ಮುಂದೆ ಪಲ್ಲು ಮಾಡ್ಕೋಬೇಕೀಗ. ಕೆಲವರು ಹಿಂದ್ಗಡೆಯಿಂದ ಮತ್ತೆ ಮುಂದೆ ತೆಗೆದುಕೊಂಡು ಬಂದು ಪಲ್ಲು ಮಾಡ್ಕೊಳ್ತಾರೆ, ಬಟ್ ನಾನು ಹೀಗೇನೆ ಪಲ್ಲು ಮಾಡ್ಕೊಳ್ತಾ ಇದ್ದೀನಿ. ಈಗ ನಿಮ್ಮ ಬೆರಳುಗಳ ಗಾತ್ರಕ್ಕೆ ತಕ್ಕಂತೆ ನೀನು ನಾನೀಗ ಪಲ್ಲು ಮಾಡ್ಕೊಳ್ತಾ ಇದ್ದೀನಿ ನೋಡಿ. ನಿಮ್ಮ ಬೆರಳುಗಳ ಗಾತ್ರಕ್ಕೆ ತಕ್ಕಂತೆ ನಿಮ್ಮ ಮುಖಕ್ಕೆ ಇದು ಉಲ್ಟಾ ಇರಬೇಕು, ಮುಂದ್ಗಡೆ ಸೀದಾ ಇರಬೇಕು ಸೀರೆ. ಆಗೋಯ್ತು. ಈ ಕಡೆನೂ ಸೀದಾ, ಈ ಕಡೆನೂ ಸೀದಾ. ಈಗ ಹಿಂದ್ಗಡೆಯಿಂದ ತೆಗೆದುಕೊಂಡು ಬರ್ತಾ ಇದ್ದೀನಿ. ತಗೊಂಡು ಬಂದೆ. ಬೇಕಿದ್ರೆ ಈಗ ನೀವು ಅಳತೆ ನೋಡಿಕೊಂಡು ಪಿನ್ ಕೂಡ ಮಾಡ್ಕೋಬಹುದು ಇಲ್ಲಿ, ಸೊ that ನೀವು ಸೀರೆ ಸೆಕ್ಯೂರ್ ಆಗುತ್ತೆ ಹಾಗೂ ಮಾಡ್ಕೋಬೋದು. ಪ್ರಾಕ್ಟೀಸ್ ಇರೋರು ಆ ರೀತಿ ಮಾಡ್ಕೋಬೋದು, ಬಟ್ ನೀವು ಬಿಗಿನರ್ಸ್ ಏನಿರ್ತೀರಿ ನೀವು ಬೇಕಾದರೆ ನೋಡಿಕೊಂಡು ಎಷ್ಟು ಅಳತೆ ಬೇಕು ನೋಡ್ಕೊಂಡು ಬೇಕಾದ್ರೆ ನೀವು ಸೆಕ್ಯೂರ್ ಮಾಡ್ಕೋಬಹುದು, ನೋ ಪ್ರಾಬ್ಲಮ್. ಇಲ್ಲ ನಮಗೆ ಅಭ್ಯಾಸ ಇದೆ ಅಂತಂದವರು ಹಾಗೆ ಹಾಕೊಂಡ್ಬಿಡ್ಬೋದು, ನೋ ಪ್ರಾಬ್ಲಮ್. ನೋಡ್ಕೊಳ್ಳಿ ನಿಮ್ಗೆ ಎಷ್ಟು ಹೈಟ್ ಬೇಕು, ಎಷ್ಟು ಉದ್ದ ಬೇಕು ಪಲ್ಲು ನೋಡ್ಕೊಳ್ಳಿ. ನೋಡಿ ಎಷ್ಟು ಉದ್ದ ಬೇಕು ಪಲ್ಲು ಅಷ್ಟು ನೀವು ನೋಡ್ಕೋಬೇಕು. ಓಕೆ, ಈಗ ಪಿನ್ ಮಾಡ್ಕೊಳ್ಳೋಂಥ ಟೈಮ್. ಪಿನ್ ಮಾಡ್ಕೋಬೇಕಾದ್ರೆ ಕೆಳಗಡೆ ಇರುವಂತಹ ನಿಮ್ಮ ಭುಜದ ಮೇಲೆ ಇರುವಂತಹ, ಕರೆಕ್ಟ್ ಭುಜದ ಮೇಲೆ ಇರುವಂತಹ ಪಲ್ಲುನ ಏನಿರುತ್ತೆ, ಪಲ್ಲು ಬಾರ್ಡರ್ ಏನಿರುತ್ತೆ ಅದನ್ನ ಹೊರಗಡೆ ತಕೊಂಡ್ಬಿಡ್ಬೇಕು. ಅದು ನಮ್ಮ ಎದೆಯ ಮೇಲೆ ಬರುತ್ತೆ, ಈ ರೀತಿ ಎದೆಯ ಮೇಲೆ ಬರುತ್ತೆ, ಕಾಣ್ತಾ ಇದೆಯಾ? ಎದೆ ಮೇಲೆ ಬರುತ್ತೆ. ಪಿನ್ನ ಸೆಕ್ಯೂರ್ ಮಾಡ್ಕೊಳ್ಳಿ, ಪಿನ್ ಹಾಕಿ ಸೆಕ್ಯೂರ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಈ ಒಂದು ಪಲ್ಲು ಭಾಗ ಏನಿದೆ ನೀವು ಕಾಣ್ತಾ ಇದೆ ನೋಡಿ, ಇದನ್ನ ಟೈಟಾಗಿ ಎಳ್ಕೊಂಡು ಈಗ ಸೊಂಟದ ಭಾಗದಿಂದ ತಕ್ಕೊಂಡು ಮುಂದೆ ಬರಬೇಕು. ಈಗ ನಮಗೆ ನೆರಿಗೆ ಆಗಬೇಕು ಅಲ್ವಾ? ನೋಡಿ ಟೈಟಾಗಿ ಎಳ್ಕೊಳ್ಳಿ. ಟೈಟಾಗಿ ಎಳ್ಕೊಂಡು ಈ ರೀತಿ ಶೇಪ್ ಕಾಣಬೇಕು ಅಂದರೆ ನೀವೇನು ಮಾಡಬೇಕು ಅಂದರೆ ಫಸ್ಟಿಗೆ ಇಲ್ಲಿ ನೀವು ಪಿನ್ ಹಾಕೊಳ್ಳಿ. ಸೊ ಓಕೆ, ಈಗ ಇಲ್ಲಿ ಇಲ್ಲಿ ಸ್ವಲ್ಪ ಟೈಟಾಗಿ ಎಳ್ಕೊಂಡು ಆದಷ್ಟು ಎಳ್ಕೊಂಡು ಎಳ್ಕೊಂಡೆ ಹಾಕೋಬೇಕಿಲ್ಲ, ಲೂಸ್ ಆಗುವಂಥ ಚಾನ್ಸಸ್ ಇರುತ್ತೆ. ಎಷ್ಟು ನೆರಿಗೆಗಳು ಬರುತ್ತೆ ನೋಡ್ಕೊಳ್ಳಿ. ಆದಷ್ಟು ಸ್ವಲ್ಪ ಸಣ್ಣ ಸಣ್ಣ ನೆರಿಗೆಗಳೇ ಹಾಕೊಳ್ಳಿ.
ಆಗೋಯ್ತು. ಎಸ್, ಈಗ ಹೈಟ್ ನೋಡಿಕೊಂಡು ನೆರಿಗೆಗಳನ್ನು ನೀವು ಒಳಗೆ ಹಾಕೋಬೇಕು. ಹೈಟ್ ನೋಡಿಕೊಂಡು ನಿಮ್ಮ ಹೈಟ್ ಕೆಳಗೂ ಆಗಬಾರ್ದು, ತುಂಬ ಮೇಲೂ ಆಗಬಾರ್ದು. ಸ್ಲಿಪ್ಪರ್ ಹಾಕ್ಕೊಂಡು ಸ್ಯಾರಿ ಉಡ್ಕೋಬೇಕು ಅಂತ ಅಂತಾರೆ ನೋಡಿ. ನಮ್ಮ ಒಂದು ಕರ್ನಾಟಕದಲ್ಲಿ ಸ್ಲಿಪ್ಪರ್ ಹಾಕ್ಕೊಂಡು ಯಾರು ಒಳಗಡೆ ಬರಲ್ಲ. ಬಟ್ ಮನೆಯಲ್ಲೇ ಮನೆ ಒಳಗಡೆ ಹಾಕ್ಕೊಂಡು ಅಡ್ಡಾಡುವಂಥ ಸ್ಲಿಪ್ಪರ್ಸ್ ಇದ್ದರೆ ಸ್ಲಿಪ್ಪರ್ ಹಾಕ್ಕೊಂಡು ನೀವು ಸ್ಯಾರಿ ಉಟ್ಕೋಬೋದು, ನೋ ಪ್ರಾಬ್ಲಮ್. ಬಟ್ ನಾನು ಸ್ಲಿಪ್ಪರ್ ಉಟ್ಕೊಂಡು ಸ್ಯಾರಿ ಸ್ಲಿಪ್ಪರ್ ಹಾಕ್ಕೊಂಡು ಸ್ಲ್ಯಾ ಸ್ಯಾರಿನ ವೇರ್ ಮಾಡ್ತಾ ಇಲ್ಲ. You can see ನಾನು ಕಾಲು ಬರಿಗಾಲಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೋಡ್ಕೊಳ್ಳಿ, ಹೈಟ್ ನೋಡಿಕೊಂಡು ನೀವು ಸ್ಯಾರಿನ ಒಳಗಡೆ ಹಾಕೋಬೇಕು. ಬೇಕಾದರೆ ಅಲ್ಲೂ ನೀವು ಪಿನ್ ಹಾಕೊಂಡ್ಬಿಡ್ಬೋದು. ಎಸ್, ಓಕೆ, ಆಯ್ತಲ್ಲ. ಈಗ ಇಲ್ಲೊಂದು ಗ್ಯಾಪ್ ಇರುತ್ತೆ, ಆಬ್ವಿಯಸ್ಲಿ ಅಲ್ಲೊಂದು ಗ್ಯಾಪ್ ನಿಮ್ಗೆ ಸಿಕ್ಕೇ ಸಿಗುತ್ತೆ. ಈಗೇನು ಮಾಡಬೇಕು ಅಂದರೆ, ನೀವು ಈಗೊಂದು ಇಲ್ಲಿ ಗ್ಯಾಪ್ ಸಿಗುತ್ತೆ, ಇಲ್ಲೊಂದು ಸಾರಿ ಅಂದರೆ ನೆರಿಗೆಗೂ ಈ ಒಂದು ಒಳಗೆ ಒಂದು ಗ್ಯಾಪ್ ಇರುತ್ತೆ, ಈ ಒಂದು ಸ್ಯಾರಿಗೂ ಒಂದು ಚೂರು ಗ್ಯಾಪ್ ಸ್ಯಾರಿ ಸಿಕ್ಕಿರುತ್ತೆ ನಿಮಗೆ. ಆ ಒಂದು ಸ್ಯಾರಿನ ನೀವೇನು ಮಾಡಬೇಕು, ಜಸ್ಟ್ ಈ ರೀತಿ ಸುರುಳಿ ಸುತ್ತಿ ನೋಡಿ, ನಿಮ್ಗೆ ಕಾಣ್ತಾ ಇದೆ, ಸುರುಳಿ ಸುತ್ತಿ ಸುತ್ತಿ ನೀವು ಸುರುಳಿ ಸುತ್ತಬೇಕು. ಈ ರೀತಿ ಸುರುಳಿ ಸುತ್ತಾಗ ಇಲ್ಲಿ ಶೇಪ್ ಚೆನ್ನಾಗಿ ಬರುತ್ತೆ. ಇಲ್ಲಿ ಈ ಕಡೆ ಶೇಪ್ ಚೆನ್ನಾಗಿ ಬಂದು ಸ್ಯಾರಿ ಲುಕ್ ಆಗಿ ಕಾಣಿಸುತ್ತೆ. ಈ ಕಡೆ ಒಂದು ತುಂಬ ಚೆನ್ನಾಗಿ ಒಳ್ಳೆ ಶೇಪ್ ಸಿಗುತ್ತೆ ನಿಮಗೆ. ಸೊ ಸ್ಯಾರಿ ಈ ರೀತಿ ಮಾಡಿ ನೀವು ಇಲ್ಲಿ ಸೆಕ್ಯೂರ್ ಮಾಡ್ಕೋಬೇಕು. ಓಕೆ, ಸೆಕ್ಯೂರ್ ಆಯಿತು. ಈಗ ಇಲ್ಲಿ ನೆರಿಗೆ ಪಾರ್ಟ್ ಇರುತ್ತಲ್ಲ, ಇಲ್ಲಿ ಈ ಪಾರ್ಟಲ್ಲಿ ಮತ್ತೆ ನೀವು ಚೆನ್ನಾಗಿ ಕರೆಕ್ಟಾಗಿ ಜೋಡಿಸ್ಕೊಂಡು ವಿತೌಟ್ ಎನಿ ಬಡೀಸ್ ಹೆಲ್ಪ್ ನೀವು ಹೊಡ್ಕೊಂಡ್ಬಿಡ್ಬೋದು ಸ್ಯಾರಿ. ಈ ಒಂದು ಸ್ಟೆಪ್ಸ್ನ ನೀವು ರೇಷ್ಮೆ ಸ್ಯಾರಿಗಳಿಗೂ, ಕಾಟನ್ ಸ್ಯಾರಿಗಳಿಗೂ, ಸಿಂಥೆಟಿಕ್ ಸ್ಯಾರಿಗಳಿಗೂ ಯೂಸ್ ಮಾಡ್ಬೋದು. ನಿಮ್ಮ ಹತ್ರ ಸ್ಯಾರಿ ಪಿನ್ ಇದ್ದರೆ ನೀವು ಹಾಕ್ಕೊಳ್ಳಿ, ಅಥವಾ ಸ್ಯಾರಿ ಪಿನ್ ಇಲ್ಲ ಅಂತಂದರೆ ನೀವು ಸೇಫ್ಟಿ ಪಿನ್ನಲ್ಲೂ ಕೂಡ ನೀವು ಹಾಕ್ಕೊಂಡ್ಬಿಡ್ಬೋದು. ಸೊ ಈ ರೀತಿ ನೀವು ಪಿನ್ನನ್ನು ಹಾಕ್ಕೊಳ್ಳಿ, ಸ್ಯಾರಿ ಸಮೇತ, ಈಗ ಪೆಟ್ಟಿಕೋಟ್ ಸಮೇತ ನೀವು ಹಾಕೊಂಡ್ಬಿಡ್ಬೋದು. ಸೊ that ಈ ಒಂದು ನೆರಿಗೆ ಏನಿರುತ್ತೆ ಅದು ಜಾರಲ್ಲ. ಇದನ್ನ ಹಾಕ್ಕೊಂಡು ಕೂಡ ನೀವು ಸ್ಯಾರಿ ಪಿನ್ನ ಹಾಕೋಬೋದು. ನೋಡಿ, ಇಲ್ಲಿ ಈ ಒಂದು ಗ್ಯಾಪಲ್ಲಿ ಏನಿರುತ್ತೆ, ಸ್ವಲ್ಪ ಸ್ಯಾರಿ ಪಾರ್ಟ್ ಉಳಿದಿರುತ್ತೆ. ಇದನ್ನ ನೀವೇನು ಮಾಡ್ ಮಾಡಬೇಕು ಅಂತ ಇದನ್ನ ಈ ರೀತಿ ಎಳ್ಕೊಂಡು ಇಲ್ಲಿ ಸಿಗಿಸ್ಕೊಳ್ತಾ ಹೋಗಬೇಕು. ಸೊಂಟದ ಭಾಗಕ್ಕೆ ಸಿಗಿಸ್ಕೊಳ್ತಾ ಹೋಗಬೇಕು. ಎಲ್ಲ ಒಂದಿಗೆ ಹಾಕೋಬೇಡಿ, ದಪ್ಪ ಕಾಣುವಂಥ ಬಲ್ಜ ಕಾಣುವಂಥ ಚಾನ್ಸ್ ಇರುತ್ತೆ. ಇಲ್ಲಿ ಸಿಗಿಸ್ಕೊಳ್ತಾ ಹೋಗಬೇಕು ನೋಡಿ.
ಹ್ಞೂ ಯಾವ ರೀತಿ ಬಂದಿದೆ ಸ್ಯಾರಿ ನೋಡಿ ನೀವೇ. ಕೆಲವರು ಬ್ಲೌಸ್ಗೆ ಪಿನ್ಗೆ, that means blouse ಸ್ಯಾರಿಗೆ ಪಿನ್ ಹಾಕೊಳ್ಳುವಂಥ ಅಭ್ಯಾಸ ಇರುತ್ತೆ, ಆ ರೀತಿ ಕೂಡ ನೀವು ಹಾಕೋಬೋದು. ನನಗೆ ಅಭ್ಯಾಸ ಇದೆ, ನಾನು ಹಾಕ್ಕೊಳ್ತೀನಿ. ಅಭ್ಯಾಸ ಇಲ್ಲದೆ ನೋ ಪ್ರಾಬ್ಲಮ್, ಪರವಾಗಿಲ್ಲ. ನನಗೆ ಸ್ವಲ್ಪ ಕೂಡ ಈ ರೀತಿ ಕಾಣಬಾರ್ದು, ನಂಗೆ ಸೊಂಟ ಕೂಡ ಈ ರೀತಿ ಸೊಂಟದ ಪಾರ್ಟ್ ಹೊಟ್ಟೆ ಪಾರ್ಟ್ ಕಾಣಬಾರ್ದು ಅಂತ ನನ್ನ ಒಂದು ಅಭ್ಯಾಸ ಆಗ್ಬಿಟ್ಟಿದೆ ಅದು. ಸೊ ಆ ರೀತಿ ಅಭ್ಯಾಸ ಇರೋರು ಓಕೆ, ನೋ ಪ್ರಾಬ್ಲಮ್. ಇಲ್ಲ ನಮಗೆ ಪರವಾಗಿಲ್ಲ ಅಂತಂದರೆ ಇದು ಮಾಡ್ಕೊಳ್ಳಿ. ಈ ರೀತಿ ನನಗೆ ಆಗೋಯ್ತು ಸ್ಯಾರಿ. ಅದು ಯಾವ ರೀತಿ ಲುಕ್ ಬಂದಿದೆ ನೋಡಿ, ತುಂಬ ಚೆನ್ನಾಗಿ ಎಲ್ಲೂ ಬಲ್ಜ ಕಾಣ್ತಾ ಇಲ್ಲ, ಈ ರೀತಿ ಶೇಪ್ ಕಾಣುತ್ತೆ, ತುಂಬ ಚೆನ್ನಾಗಿ ಬಂದಿದೆ. ನೀವು ತಪ್ ದಪ್ಪ ಕೂಡ ಕಾಣಲ್ಲ, ಎಷ್ಟೇ ದಪ್ಪ ಇದು ದಪ್ಪ ಕೂಡ ಕಾಣಲ್ಲ. ತುಂಬ ಕ್ಯೂಟಾಗಿ ಕ್ಲೀನಾಗಿ ಕಾಣುತ್ತೆ ಸ್ಯಾರಿ ಲುಕ್. ಹಬ್ಬದ ಲುಕ್, ಹಬ್ಬಕ್ಕೆ ಸ್ಯಾರಿ ತುಂಬ ಈಸಿಯಾಗಿ ಉಟ್ಕೊಂಡ್ಬಿಡ್ಬೋದು. ಅಯ್ಯೋ ಎಷ್ಟೊತ್ತು ಮಾಡ್ತಾಳಪ್ಪ ಸ್ಯಾರಿ ಉಡೋಕ್ಕೆ ಅಂತ ಅನ್ನೋವಂಥ ಒಂದು ಹೊಡೆದಾಟ ಬೈಗಳು ನಮಗೆ ಕೇಳುವಂಥ ಒಂದು ಅವಶ್ಯಕತೆಯೇ ಇರಲ್ಲ ಅಲ್ವಾ. ನೋಡಿ ಎಷ್ಟು ಕ್ಯೂಟಾಗಿ ಬಂದಿದೆ ಸ್ಯಾರಿ ಅಲ್ವಾ. ನೀವು ಉಟ್ಕೊಳ್ಳಿ. ಯಾವ ರೀತಿ ಬಂತು ಅಂತ ನಾನು ಕಾಮೆಂಟ್ ಸೆಕ್ಷನ್ ಬಂದು ಕ ಬರ್ದು ಕಳಿಸಿ. ನೋಡ್ಕೊಂಬಂದ್ರಲ್ಲ ಎಷ್ಟು ಈಸಿಯಾಗಿ ಡ್ರೇಪ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಯಾವುದೇ ಕಾರಣಕ್ಕೂ ಜರ್ಗಲ್ಲ, ಅಲ್ಲಾಡಲ್ಲ ಈ ಸ್ಯಾರಿ, ಉದ್ರಲ್ಲ, ಅಲ್ಲಾಡಲ್ಲ. ಸಖತ್ತು ಈಸಿಯಾಗಿ, ಸಖತ್ತು ತುಂಬ ನಾನು ಹೇಳಿದೆ ನನಗೆ ಈ ರೀತಿ ಆ ಪಿನ್ನನ್ನು ಸೆಕ್ಯೂರ್ ಮಾಡ್ಕೊಳ್ಳೋದು ಅಭ್ಯಾಸ ಅಂತ ನಾನು ಪಿನ್ ಸೆಕ್ಯೂರ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ನಾನು ಬ್ಲೌಸಿಗೂ ಸ್ಯಾರಿಗೆ ನನಗೆ ಏನು ಎಕ್ಸ್ಪೋಸ್ ಆಗಬಾರ್ದು, ಅದು ನನ್ನ ಅಭ್ಯಾಸ. ಸಖತ್ತಾಗಿ ಫುಲ್ಲು ತುಂಬ ಚೆನ್ನಾಗಿ ಬಂದ್ಬಿಟ್ಟಿದೆ ಸ್ಯಾರಿ. ನೀವು ನೋಡಿದ್ರಿ ಅಲ್ವಾ? ನೋಡಿ, I am ready with my sari. ನಂಗೆ ಸ್ಯಾರಿ ಉಡೋದು ತುಂಬಾ ಅಭ್ಯಾಸ. ಬಟ್ ನಮ್ಮ ಮಮ್ಮಿ ಇನ್ನೂ ಬೈತಾರೆ, you are not perfect in wearing the sarees ಅಂತ. ನಿಮಗೆ ಹೇಗೆ ಅನಿಸ್ತು, ನನ್ನ ಸ್ಯಾರಿ ಪರ್ಫೆಕ್ಟಾಗಿ ಬಂದಿದೆಯಾ ಅಂತ ನನಗೆ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. ನಿಮಿಷ ಇನ್ನೂ ನನ್ನ ಸ್ಯಾರಿ ತೋರಿಸ್ತೀನಿ ನೋಡಿ ಹೇಗೆ ಬಂದಿದೆ. ಚೆನ್ನಾಗಿ ಬಂದಿದೆಯಾ? ಈ ಒಂದು ಬ್ಲೌಸ್ ನಾನು ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡ್ಕೊಂಡಿದ್ದೀನಿ. Light shading with dark shading matching ಆಗ್ತಾ ಇದೆ. ನೀವು ಕೂಡ ಈ ರೀತಿ ಮಾಡ್ಕೋಬಹುದು. ಸೊ ಇವತ್ತಿನ ವಿಡಿಯೋ ಹೇಗೆ ಅನಿಸ್ತು ಅಂತ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. ಬೇಗನೆ ಸ್ಯಾರಿ ಉಟ್ಬಿಟ್ಟು ದೊಡ್ಡ ಕಡೆಯಿಂದ ಬೈಸ್ಕೊಳ್ಳಾರ್ದಂಗೆ ಸ್ಯಾರಿಯನ್ನು ಉಟ್ಬಿಟ್ಟು ಸ್ಯಾರಿ ಅಲ್ಲೇ ನೀವು ಪೂಜೆನ ಮಾಡಿ ಎಲ್ಲರ ಹತ್ರ ಶಭಾಷ್ ಅಂತ ಅನ್ಸ್ಕೋಬೇಕು ಅನ್ನೋದು ನನ್ನ ಅಭಿಪ್ರಾಯ. ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಬಟನ್ ಪ್ರೆಸ್ ಮಾಡಿ. ನನ್ನ ಚಾನೆಲ್ Lekha Priya's Multi purpose ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. You all take care, love you all, bye. ಹಾಗೆಯೇ ಮೇಕಪ್ ಲುಕ್, ಈ ಒಂದು ಹಬ್ಬದ ಸೀಸನ್ಗೆ ಮೇಕಪ್ ಲುಕ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಅದರ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ. ಆ, ನಮ್ಮಲ್ಲಿ ಇರುವಂಥ ವಸ್ತುಗಳಿಂದಲೇ ಈಸಿಯಾಗಿ ಈ ಒಂದು ಹಬ್ಬದ ಸೀಸನ್ನಲ್ಲಿ ಯಾವ ರೀತಿ ಮೇಕಪ್ನ ಮಾಡ್ಕೋಬೋದು ಅಂತ ಶೇರ್ ಮಾಡ್ಕೊಂಡಿದ್ದೀನಿ. ಅದನ್ನ ನೋಡ್ಕೊಂಬನ್ನಿ ಅಂತ ಹೇಳ್ತಾ, you all take care, love you all, bye.